ಇದೆ ಇಟ್ಲಳ್ಳಿ ಗೇಟಲ್ಲಿ. ಈಗ ಡಿಪೋ ಆದಮೇಲೆ ಏನು ಅಟ್ಲೀಸ್ಟ್ ಬಸ್ಸುಗಳು ಇವತ್ತು ನೋಡಿ, ಮೊನ್ನೆ ಚೀಮಂಗದವ್ರು ಇಬ್ಬರು ಮಕ್ಕಳು ಎಕ್ಸಾಮ್ಗೆ ಬರೋದು ಲೇಟ್ ಆಗೋಯ್ತು, ಬಸ್ಸುಗಳೇ ಇಲ್ಲ. ಇವತ್ತು ಬೆಂಗಳೂರಲ್ಲಿ ಶಿಡ್ಲಘಟ್ಟ ಬಸ್ಸುಗಳಂದ್ರೆ ಒನ್ ಅವರ್ ಕಾಯಬೇಕು. ಈ ಶಿಲ್ಘಾಟಿಂದ ಚೀಮಂಗಲ ಎಚ್ ಕ್ರಾಸ್ ಹೋಗೋ ಬಸ್ಸುಗಳು ಅಂತಿಲ್ಲ. ಈ ಹಾಗಾಗಿ ಡಿಪೋ ಮ್ಯಾನೇಜರ್ ಇಲ್ಲೇ ಇರ್ತಾನೆ, ಅವ್ರಿಗೆ ಹೇಳ್ಬಿಟ್ಟು ಬಸ್ಸುಗಳ ವ್ಯವಸ್ಥೆ ಮಾಡ್ಕೊಡ್ಬೇಕು ಅಂತೇಳಿ ನಮ್ಮ
ಆಯ್ತು. ಈಗ ನೀವು ನೀವು ಹೇಳಕ್ ಮುಂಚೆನೆ ಮೀಟಿಂಗ್ನಾಗ ಹೇಳಿದ್ವಿ.
ಬೆಳಗ್ಗೆ ಕೂಲಿ ಕಾರ್ಮಿಕರಿಗೂ ತುಂಬಾ ಕಷ್ಟ.
ಹ್ಞೂ ನೀವು ರೈತರ ಆಗಿರೋದ್ರಿಂದ ಹೇಳಿರ್ತಾರೆ.
ನೀವು ಹೇಳಕ್ ಮುಂಚೆನೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗೈತೆ, ಕಾಲೇಜ್ ಹುಡುಗರಿಗೆ ತೊಂದರೆ ಆಗೈತೆ, ಇಮಿಡಿಯೇಟಾಗಿ ನಿಮ್ಮ ಡಿ ಸಿ ಅವ್ರನ್ನ ಮಾತಾಡಿ ಟೈಮಿಂಗ್ಸ್ ಕೂಡ ಕೊಟ್ಟಿದ್ದೀವಿ.
ಹ್ಞೂ
ಈ ಟೈಮ್ ಬಸ್ ಬೇಕಂತೂ ರೆಕಾರ್ಡ್ ಆಗಿದೆ.
ಬೆಳಿಗ್ಗೆ ಸಂಜೆ.
ಸರ್, ಡಿಪೋ ಅವ್ರಿಗೆ ಇದುವರೆಗೂ ಮೂರರಿಂದ ನಾಲ್ಕು ಬಾರಿ ನಾವು ಕೊಟ್ಟಿದ್ದೀವಿ. ಬಟ್ ಒಂದಿನ ಎರಡು ದಿನ ಬರ್ತೈತೆ, ನಾಲ್ಕನೇ ದಿನದಿಂದ ಬಸ್ ಬರಲ್ಲ.
ಈಗ ಒಂದು ವಿಚಾರ ಹೇಳಿ, ನೀವೆಲ್ಲ ಹೋರಾಟಗಾರರು, ಬುದ್ಧಿವಂತರು. ಕರ್ನಾಟಕ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳಲ್ಲಿ ಯಾವುದಾದ್ರೂ ಅತ್ಯಂತ ಹಿಂದುಳಿದಿರ್ತಕ್ಕಂಥ ಕ್ಷೇತ್ರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ. ಹದಿನಾರು ವಿಧಾನಸಭೆ ಚುನಾವಣೆಯಲ್ಲಿ ಹನ್ನೊಂದು ಬಾರಿ ಕಾಂಗ್ರೆಸ್ ಪಕ್ಷದ ಶಾಸಕರನ್ನ ಗೆಲ್ಸಿರೋಂಥ ಕ್ಷೇತ್ರ. ಅರ್ಥವಾಯ್ತು ನಾನು ಹೇಳ್ತಾ ಇದ್ದೀನಿ. ಇವತ್ತು ನಮ್ಮ ಪರಿಸ್ಥಿತಿ ಹೆಂಗೈತೆ ಹೇಳ್ರಿ ನೋಡೋಣ.
ಅರ್ಥ ಆಗಿದೆ ಸರ್, ಆದರೆ ಹೇಳ್ಕೊಳಕ್ ಆಗ್ತಾ ಇಲ್ಲ.
ನಮಗೆ ನಾಚಿಕೆ ಆಗತ್ತೆ ಹಳ್ಳಿಗಳಾಗ ಹೋಗ್ಬೇಕಂದ್ರೆ ಏನಪ್ಪ ಈ ಪರಿಸ್ಥಿತಿ ನಮ್ಮ ತಾಲೂಕು. ರಾಜಕಾರಣ ಬರ್ತೈತೆ ಹೋಗ್ತೈತೆ, ಅದೇನೋ ಒಂದು ಆಗಲಿ. ಪರಿಸ್ಥಿತಿ ಆ ಮಟ್ಟಕ್ಕೆ ತಂದ್ಬಿಟ್ಟವ್ರೆ ಈ ಕ್ಷೇತ್ರನ. ಎಲ್ಲ ರೀತಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ, ಜನಕ್ಕೆ ಒಳ್ಳೇದಾಗಲಿ, ಕ್ಷೇತ್ರ ಅಭಿವೃದ್ಧಿ ಆಗಲಿ. ಹಂಡ್ರೆಡ್ ಪರ್ಸೆಂಟ್ ನಾನು ಫಾಲೋ ಅಪ್ ಮಾಡ್ತೀನಿ, ಅದ್ರ ಬಗ್ಗೆ ಮಾತಾಡೋದು.
ಹ್ಞೂ ಹ್ಞೂ ಅದು ಬೆಳಗ್ಗೆ ಸಂಜೆ, ಬೆಳಗ್ಗೆ ಹೊತ್ತು ಏನು ಈ ಶಿಡ್ಲಘಟ್ಟ ಚೀಮಂಗಲ ಎಚ್ ಕ್ರಾಸು
ಈಗ ಇಡೀ ಜಿಲ್ಲೆಯಲ್ಲಿ ಹೈಯೆಸ್ಟ್ ಅತಿ ಹೆಚ್ಚಿನ ರೆವಿನ್ಯೂ ಹೋಗ್ತಾ ಇರೋದು K S R T C Sidlaghatta ಕಾನ್ಸ್ಟಿಟ್ಯೂನ್ಸಿಗೆ.
Sidlaghatta Sidlaghatta
ನಮಗೆ ಬೇರೆ ಐದು ಬಸ್ ಕೊಟ್ಟವ್ರೆ ಅಶ್ವಮೇಧ, ಗೌರಿಬಿದ್ನೂರಿಗೆ ಹತ್ತವೆ.
ಹ್ಞೂ ಅಶ್ವಮೇಧ.
ಎಸ್ ಸರ್, ಗೌರಿಬಿದ್ನೂರು ಹತ್ತ
ಹ್ಞೂ
ಕಡಿಮೆ ಕೊಟ್ಟರೆ ಅದು ನಮ್ಗೆ. ಯಾಕೆ ನಾವು ನಾವು ಇಲ್ಲಿ ದುಡ್ಡು ಕಟ್ತಾ ಇಲ್ಲ, ನಾವು ಯಾಕೆ ಕೊಡ್ತಾ ಇಲ್ಲ ನಮ್ಗೆ?
ಇಡೀ ಡಿಸ್ಟಿಕ್ಕಲ್ಲೇ ಜಾಸ್ತಿ ಬರ್ತಾ ಇರೋದು.
ಈಗ ಡಿಸ್ಟಿಕ್ಕಾಗ ಹೈ ಹೈಯೆಸ್ಟ್ ರೆವಿನ್ಯೂ ನಮ್ಮದೇ ಹೋಗ್ತಾರ ಶಿಡ್ಲಘಟ್ಟದ,
ಹಾಂ ಹೌದು.
ನಮಗೆ ಬಸ್ಗಳಿಲ್ಲ.
ಅವಾಗ ಅವಾಗ ನಾವು ಡಿ ಸಿ ನಾಯ್ಡು ಇದ್ದಾಗ ಕೇಳಿದರೆ ಅದು ಅದು
ಯಾಕಾಗಲಿ ನಮ್ಮ ಪಾರ್ಟಿ ಅಧಿಕಾರದಾಗೈತೆ. ಇದು ಪರಿಸ್ಥಿತಿ. ರಿಯಾಲಿಟಿ ಮಾತಾಡೋದು, ಹಿಂದೆ ಮುಂದೆ ಮಾತಾಡೋದು. ಅಟೆಂಡ್ ಮಾಡಿ
ಎಕ್ಸಾಮೇ ತಪ್ಪಾಯಿತು.
ಬಂದಿಲ್ಲ ಸರ್, ವಾಪಸ್ ಬಂದ್ಬಿಟ್ಟು ಪಾಪ ಮಕ್ಕಳು ಲೇಟ್ ಆಗಿದ್ದಕ್ಕೆ ಹಾಸ್ಟೆಲ್.
ಸ್ವಲ್ಪ ಗಮನಿಸಿ ಸರ್. ಎಲ್ಲ ಸ್ವಲ್ಪ ಗಮನಿಸ್ಕೊಂಡು ಅದನ್ನು ಇದು ಮಾಡಿ ಸರ್.
ನೀವು ಇಟ್ಕೊಳ್ರಪ್ಪ ಸಮಯ.
ಈಗ ಅವ್ರು ಬಂದು ಎಮ್ ಎಲ್ ಎ ಅವ್ರನ್ನ ಕೇಳ್ಯಾರ, ನೀವು ಅಧಿಕಾರಿ ಇದ್ದೀರಿ, ಇದು ಒಂದು ವಾರದೊಳಗಡೆ ಇಂಪ್ಲಿಮೆಂಟ್ ಆಗ್ಬೇಕು.
ಹ್ಞೂ ಹ್ಞೂ ಹ್ಞೂ
ಎರಡು ಲಾಸ್ಟ್ ಮಂತಲ್ಲಿ ಸರ್ ಎಂಬತ್ನಾಲ್ಕು ಡಿಪೋ ನಮ್ಮದು ಆರನೇ ಪ್ಲೇಸ್
ಹ್ಞೂ ಸರ್, ಹೌದು.
ಈ ಕೊಡೋದಕ್ಕೆ.
ಇನ್ನು ಅಂಕಿಅಂಶ ಇಲ್ಲದೆ ನಾನು ಏನು ಮಾತಾಡಲ್ಲ.
ನೀವು ಹೋಗಿ ಮಾತಾಡಿ, ನಿಮ್ಗೆ ಏನಾದ್ರು ಇದ್ರೆ ಫೋನ್ ಮಾಡಿ ಕೇಳಿ, ಫೋನ್ ಮಾಡ್ತಾರೆ ಸರ್.
ಇಲ್ಲ ಅಂದ್ರೆ ನಾನೇ ಇಳ್ದು ಬಿಡ್ತೀನಿ ಅವ್ರ ಜೊತೆಗೆ.
ಹ್ಞೂ ನಾವು ಅಲ್ಲಿ ಬರ್ತಾರೆ, ಗೇಟ್
ಇಲ್ಲ, ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ನಾವು
ಬೀಗ ಹಾಕ್ಬಿಡ್ತೀವಿ.
ಹ್ಞೂ ಸರ್, ಹಂಗಾದ್ರೂ ಆಗ್ಬಿಡ್ಲಿ.
ನಾವು ನಾವು ಆಲ್ರೆಡಿ ನಿಮ್ ಗಮನಕ್ಕೆ ಎರಡು ಬಾರಿ ತಗೊಂಬಂದಿದ್ರಿ.
ಇಲ್ಲ ಏನು ತೀರ್ಮಾನ ಏನು ಇಲ್ಲದೆ ಮಾಡ್ಬಿಡ್ರಿ, ತೊಂದರೆ ಇಲ್ಲ.
ಅಲ್ಲ, ನಾಲ್ಕು ಸರ್ತಿ ನಿಮ್ ಗಮನ ಇರೋಣ, ನಾಲ್ಕು ಸರ್ತಿ ನಿಮ್ ಗಮನಕ್ಕೆ ತಗೊಂಬಂದಿದ್ರಿ.
ಆಮೇಲೆ ಅದು ಏನೋ ಮುಂದೆ ನಾವು
ಆದ್ರೆ ನಮ್ದು ಏನಿದ್ರು ಕರಪತ್ರ ನಿಮ್ಗೆ ಏನ್ ಕೊಡೋದು ಬರೋದು ಇಷ್ಟಕ್ಕೆ ಸೀಮಿತ. ಆದ್ರೆ ಈ ಬಾರಿ ನಾವು ಬಂದಿರೋದು ಕಾರಣ ಹೆಂಗ್ ಹೆಂಗಂದ್ರೆ ನಮ್ಮ ಶಾಸಕರ ಸಮ್ಮುಖದಲ್ಲೇ ಕೊಡೋಣ, ಆಗ್ಲಿ ಇದಕ್ಕೇನಾದ್ರೂ ಜೀವ ಕಳೆ ಬರುತ್ತೆ ಅನ್ನೋ ನೋಡೋಣ ಅಂತೇಳಿ
ನಮ್ಮ ಜನತೆ ಶಾಸಕರು. ಹಾಂ
ಶೀಘ್ರವೇ ಅದು ಕಾರ್ಯರೂಪಕ್ಕೆ ಬರಬೇಕಂತ ನಮ್ಮದು ಉದ್ದೇಶ.
ನೋಡಿದ್ದಾರೆ. ಆದರೆ ನಮ್ಮ ರಾಜ್ಯ ಸರ್ಕಾರ ಏನ್ ಮಾಡ್ತಾ ಇದೆ ಅಂದ್ರೆ ಚಿಕ್ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರನ ಏನೋ ನಾವು ಚಿಕ್ಕೆಂಟಿ ಮಕ್ಕಳ ತರ ನೋಡ್ತಾ ಇದ್ದಾರೆ.
ನೋಡಿ ಪಾಪ ತೊಂದರೆ ಇಲ್ಲ.
ಹಾಂ.
ನಮ್ಗೆ ಆದಷ್ಟು ಬೇಗ.
ಆಮೇಲೆ ಡಿ ಸಿ ಅವ್ರಿಗೆ ಒಂದು ಫಸ್ಟ್ ಕೂತ್ಕೊಂಡು ಕಳಿಸು.
ಮಾಡ್ತಾರೆ.
ನಿಮ್ಗೆ ಕಳಿಸ್.